ಕೆಲವು ಮಕ್ಕಳು ಹೇಳಿದ ಮಾತೆ ಕೇಳೋದಿಲ್ಲ, ರಚ್ಚೆ ಹಿಡಿಯುತ್ತವೆ, ಪ್ರತಿಯೊಂದಕ್ಕೂ ಹಠ ಹಿಡಿಯುತ್ತವೆ. ಇನ್ನು ಕೆಲವು ಮಕ್ಕಳು ಓದಿನಲ್ಲಿ ಹಿಂದುಳಿಯುತ್ತಾರೆ, ಪಾಠದ ಕಡೆಗೆ ಗಮನ ಕೊಡೋದೇ ಇಲ್ಲ. ಇನ್ನು ಕೆಲವರನ್ನ ಕ್ಲಾಸ್ ರೂಮ್ನಲ್ಲಿ ಕೂರಿಸೋದೇ ಸಾಹಸ, ಒಂದೆಡೆ ಸುಮ್ಮನೆ ಕೂರದೆ ಓಡುತ್ತಿರ್ತಾರೆ. ಇಂತಹ ಹಲವು ವರ್ತನೆಗಳು ಆ ಮಗುವಿಗೆ ಇರಬಹುದಾದ ADHD ಎಂಬ ಸಮಸ್ಯೆಯ ಲಕ್ಷಣವೂ ಆಗಿರಬಹುದು. ಎಚ್ಚರ.
ಮಕ್ಕಳು ಹೇಳಿದ್ದೇ ಕೇಳಲ್ಲವ? ADHD ಇರಬಹುದು. ಹಠಮಾರಿ ಮಕ್ಕಳಲ್ಲಿ ಈ ಸಮಸ್ಯೆ ಏನಿದು? ಸೈಕಾಲಜಿಸ್ಟ್ ಸಲಹೆ ಏನು ಗೊತ್ತಾ? ಮಕ್ಕಳ ಮನಸ್ಸು ಗಾಜಿನಂತೆ. ನೀವು ಎಷ್ಟು ಜೋಪಾನವಾಗಿ ನೋಡಿಕೊಳ್ತೀರೋ ಅಷ್ಟು ಒಳ್ಳೆಯದು. ಅವರ ಬಳಿ ನೀವು ಹೇಗೆ ನಡೆದುಕೊಳ್ತೀರಿ ಅನ್ನೋದರ ಮೇಲೆ ಅವರ ವರ್ತನೆಗಳು ನಿರ್ಧಾರವಾಗ್ತವೆ. ಆದ್ರೆ ಕೆಲವು ಮಕ್ಕಳನ್ನ ನೀವು ನಿಯಂತ್ರಿಸೋದೇ ಕಷ್ಟವಾಗಿಬಿಡತ್ತೆ. ಮಕ್ಕಳು ಹಠ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ ಅನ್ನೋದು ಎಲ್ಲಾ ಪೋಷಕರ ದೂರಾಗಿರುತ್ತೆ. ಆದ್ರೆ ಇದರ ಹಿಂದೆ ಕೆಲವು ಕಾರಣವೂ ಇರಬಹುದು. ಆದ್ರೆ ನಿಮ್ಮ ಮಕ್ಕಳು ಸಾಮಾನ್ಯ ಮಕ್ಕಳಿಗಿಂತ ಸ್ವಲ್ಪ ವಿಭಿನ್ನವಾಗಿ ವರ್ತನೆ ಕಂಡು ಬರ್ತಾ ಇದ್ರೆ ನೀವು ಹೆಚ್ಚು ಗಮನ ಹರಿಸಬೇಕಾಗತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲಿನ ಒತ್ತಡ, ಮಾನಸಿಕ ತಳಮಳ, ಓದು, ಆಹಾರ, ಪರಿಸರ ಎಲ್ಲವೂ ಪರಿಣಾಮ ಬೀರೋದ್ರಿಂದ ಅವರಲ್ಲಿ ಹಲವು ರೀತಿ ಸಮಸ್ಯೆ ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ ADHD ಅಂದರೆ attention deficit hyper activity disorder, ಗಮನ ಕೊರತೆ ಸಮಸ್ಯೆ ಸಹ ಒಂದಾಗಿದೆ. ಗಮನ ಕೊರತೆ ಸಮಸ್ಯೆಯು ಹೆಚ್ಚಾಗಿ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಸಮಸ್ಯೆಯಾಗಿದ್ದು ಭವಿಷ್ಯದಲ್ಲಿ ಆ ಮಗುವಿನ ವರ್ತನೆಯನ್ನೇ ನಿರ್ಧರಿಸಬಹುದು. ಆದ್ರೆ ಈ ಸಮಸ್ಯೆ ಬಂದಿರೋದು ತಿಳಿಯೋದಾದ್ರೂ ಹೇಗೆ? ಈ ಸಮಸ್ಯೆಗೆ ನಿಖರ ಲಕ್ಷಣಗಳಿಲ್ಲದ ಕಾರಣ ನಿಮ್ಮ ಮಕ್ಕಳಲ್ಲಿ ADHD ಇದ್ದರೂ ನಿಮಗೆ ತಿಳಿಯೋದು ಕಷ್ಟವಾಗಬಹುದು. ಮೊದಲಿಗೆ ನಾವು ಈ ADHD ಅಂದ್ರೆ ಏನು, ಇದು ಹೇಗೆ ಮಕ್ಕಳಲ್ಲಿ ಕಂಡುಬರುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಗಮನ ಕೊರತೆ ಅಥವಾ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ ಇದೊಂದು ಬೆಳವಣಿಗೆಯ ಅಸ್ವಸ್ಥತೆ ಅನ್ಬಹುದು. ಆದ್ರೆ ಅದು ಮನೋರೋಗವಲ್ಲ. ಅದು ನಿರಂತರ ಅಜಾಗರೂಕತೆ, ಹೈಪರ್ ಆಕ್ಟಿವಿಟಿ ಮತ್ತು ಹಠಾತ್ ಪ್ರವೃತ್ತಿಯನ್ನ ಉಂಟು ಮಾಡಬಹುದು. ಸರಳವಾಗಿ ವಿವರಿಸುವುದಾದರೆ, ಯಾವ ವ್ಯಕ್ತಿ ಒಂದೇ ವಸ್ತು, ಒಂದೇ ಕೆಲಸದ ಮೇಲೆ ಹೆಚ್ಚು ಹೊತ್ತು ಗಮನ ಕೊಡಲು ಆಗದೇ ಇರುವ ಪರಿಸ್ಥಿತಿ ಇದಾಗಿದೆ. ಅಂದರೆ ಹೆಚ್ಚು ಹೊತ್ತು ಕುಳಿತಲ್ಲಿ ಕುಳಿತುಕೊಳ್ಳಲು ಆಗದಿರೋದು, ಒಂದೇ ಕಡೆ ಗಮನ ಕೊಡೋಕಾಗದೇ ಇರೋದು, ಇನ್ನು ಅವರು ಹೊರಗಿನ ಪ್ರಪಂಚದ ಕಾರ್ಯನಿರ್ವಹಣೆಯಿಂದ ದೂರ ಉಳಿದು ಬಿಡ್ತಾರೆ. ಈ ADHD ಎರಡು ರೀತಿ ಕಂಡುಬರುತ್ತೆ: ಹೈಪರ್ ಆಕ್ಟಿವಿಟಿ ಇಂಪಲ್ಸಿವಿಟಿ ಮತ್ತು ಇನ್ ಅಟೆನ್ಷನ್. ಹೈಪರ್ ಆಕ್ಟಿವಿಟಿಯಲ್ಲಿ ಮಕ್ಕಳು ಒಂದು ಕಡೆ ಕುಳಿತುಕೊಳ್ಳೋಕೆ ಕಷ್ಟಪಡ್ತಾರೆ. ವಿಪರೀತವಾದ ಆಕ್ಟಿವಿಟಿ ಅವರಲ್ಲಿರುತ್ತೆ. ಅವರನ್ನ ಕಂಟ್ರೋಲ್ ಮಾಡೋದು ಕೂಡ ಕಷ್ಟ ಆಗಿರುತ್ತೆ. ಶಾಲೆ, ಮನೆ ಹೀಗೆ ಯಾವುದೇ ಸ್ಥಳದಲ್ಲಿ ಅವರು ಒಂದೇ ಕಡೆ ಇರೋದಕ್ಕಾಗೋದಿಲ್ಲ. ಇನ್ನು ಇನ್ ಅಟೆನ್ಷನ್ ಅಂದ್ರೆ ಮರೆಯುವುದು ಎನ್ಬಹುದು. ಶಾಲೆಯಲ್ಲಿ ಹೇಳಿದ ಹೋಮ್ ವರ್ಕ್ ಯಾವಾಗಲೂ ಮರೆತುಕೊಳ್ಳೋದು, ಶಾಲೆಯಲ್ಲಿ ವಸ್ತುಗಳನ್ನ ಬಿಟ್ಟು ಮನೆಗೆ ಬರೋದು ಅನ್ಬಹುದು.
ಮಕ್ಕಳ ಸುಮಾರು 5% ಜನಸಂಖ್ಯೆಯಲ್ಲಿ ಈ ADHD ಸಮಸ್ಯೆ ಕಂಡುಬರಬಹುದು. ಹಾಗಿದ್ರೆ ಈ ಸಮಸ್ಯೆ ಬಂದಿದೆಯೇ ಅಂತ ಗುರುತಿಸೋದು ಹೇಗೆ? ಈ ಮಕ್ಕಳು ಮನೆಗಿಂತ ಹೆಚ್ಚು ಸಮಯ ಶಾಲೆಯಲ್ಲಿರ್ತಾರೆ. ಹೀಗಾಗಿ ಈ ಸಮಸ್ಯೆ ಇರುವುದು ಮೊದಲು ತಿಳಿಯುವುದು ಶಿಕ್ಷಕರಿಗೆ. ಯಾವ ಮಕ್ಕಳು ತರಗತಿಯಲ್ಲಿ ಗಲಾಟೆ ಮಾಡುವುದು, ತರಗತಿ ಬಿಟ್ಟು ಹೋಗುವುದು, ಆಲಸ್ಯ, ಪಾಠ ಕೇಳದೆ ಇರುವುದು ಇಂತಹ ಸಮಸ್ಯೆ ಹೊಂದಿರ್ತಾರೋ ಇದನ್ನು ನೀವು ಶಾಲೆಯ ಮುಖಾಂತರ ತಿಳಿಯಬಹುದು. ಮನೆಯಲ್ಲಿದ್ದಾಗ ಓದಿನ ಕಡೆ ಗಮನ ಇಡದಿರುವುದು, ಪದೇ ಪದೇ ಏನಾದರೂ ನೆಪ ಹೇಳಿ ಬಾತ್ರೂಮ್ಗೆ ಹೋಗುವುದು, ಶಾಲೆಗೆ ಹೊರಡುವ ಸಮಯದಲ್ಲಿ ಮಂಕಾಗಿರುವುದು ಇಂತಹ ಕೆಲವು ಲಕ್ಷಣಗಳನ್ನ ಅವರು ಹೊಂದಿರ್ತಾರೆ. ಹಾಗಿದ್ರೆ ಇದಕ್ಕೆ ಚಿಕಿತ್ಸೆ ಏನು ಅಂತ ಕೇಳಿದ್ರೆ, ನೀವು ನಿಮ್ಮ ಮಕ್ಕಳಲ್ಲಿ ಎಷ್ಟು ಬೇಗ ಈ ಸಮಸ್ಯೆಯನ್ನ ಗಮನಿಸ್ತೀರಿ ಅನ್ನೋದ್ರ ಮೇಲೆ ಚಿಕಿತ್ಸೆ ನಿಂತಿರುತ್ತೆ. ಅತ್ಯಂತ ಬೇಗ ಈ ಸಮಸ್ಯೆ ಗುರುತಿಸಿದ್ರೆ ಚಿಕಿತ್ಸೆ ಸುಲಭವಾಗುತ್ತೆ. ಇದು ನರಮಂಡಲಕ್ಕೆ ಸಂಬಂಧಿಸಿದ ಸಮಸ್ಯೆ ಆಗಿರುವುದರಿಂದ ನರರೋಗ ತಜ್ಞರು, ಸೈಕಾಲಜಿಸ್ಟ್ ಮೂಲಕ ಈ ಸಮಸ್ಯೆಗೆ ಪರಿಹಾರವಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.